Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಇವತ್ತು ತಿಂಡಿಗೆ ನಾನು ಇಡ್ಲಿ ಮಾಡಿದ್ದೆ, ಅದ್ರ ಜೊತೆಗೆ ಸಾರು ಮಾಡಿದ್ದೆ, ವೆಜಿಟೇಬಲ್ ಸಾಂಬಾರು ಮಾಡಿದ್ದೆ. ಸೊ ಎಲ್ಲರೂ ಕೂಡ ತಿಂದರು. ಸೊ ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ ಅವರಿಗೂ ಕೂಡ. ಸೊ ನಾನು ಕೂಡ ಈಗ ಜಸ್ಟ್ ಊಟನ ಮುಗಿಸ್ಕೊಂಡಿದ್ದೀನಿ. ಸೊ ಇವತ್ತು ಮನೆ ಕ್ಲೀನಿಂಗ್ ಅಂತೂ ತುಂಬ ಬೇಗನೆ ಆಗಿಬಿಟ್ಟಿತ್ತು. ಸೊ ಇವತ್ತು ಕ್ಲೈಮೇಟ್ ನೋಡಿ ಎಷ್ಟು ಸಖತ್ತಾಗಿದೆ. ಎಲ್ಲಿ ಮಳೆ ಬರ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಕ್ಲೈಮೇಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಪ್ರಶಾಂತವಾದ ಗಾಳಿ, ವಾತಾವರಣ, ಹಾಗೆ ಬಿಸಿಲು ಕೂಡ ಇಲ್ಲ. ಸೊ ಹಾಗಾಗಿ ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಈ ಕ್ಲೈಮೇಟ್ನಲ್ಲಿ ನನಗೆ ನಿದ್ದೆನೇ ಬರುತ್ತೆ. ಸೊ ಮಲ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಇನ್ನೂ ಒಂದು ಕೆಲಸ ಇತ್ತು. ಸೊ ಆ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಕೆಲಸ ಬಂದುಬಿಟ್ಟು ಈ ಸೀರೆ ಹಾಕ್ತಾಯಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ಒಂದು ಸೀರೆ ಹಾಕಿದ್ನಲ್ವ, ಅದ್ರದ್ದು ವಿಡಿಯೋದಲ್ಲಿ ನಾನು ಆ ಸೀರೆನ ತೋರಿಸಿರಲಿಲ್ಲ, ಬಟ್ ಅದು ಹಾಕೋ ಗಡಿಬಿಡಿಯಲ್ಲಿ ಹಾಗೆ ಕೊಟ್ಬಿಟ್ಟಿದ್ದೆ. ಬಟ್ ನೋಡೋಣ, ಅದು ಫೋಟೋ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ ಅವರಿಗೆ. ಸೊ ಫೋಟೋ ಹಾಕಿ ಅಂತ ಹೇಳಿ. ಆ ಡಿಸೈನ್ ತುಂಬ ಚೆನ್ನಾಗಿದೆ, ಬಟ್ ಇದನ್ನು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ನಿನ್ನೆ ನೈಟು ನಾನು ಕುತ್ಕೊಂಡು ಸೊ ಇಷ್ಟು ವರ್ಕ್ ಮಾಡಿದ್ದೀನಿ. ಸ್ವಲ್ಪ ಇದು ಡಿಸೈನ್ ಸ್ವಲ್ಪ ಚೇಂಜ್ ಇರುತ್ತೆ, ಬಟ್ ನೋಡೋಣ, ಇದು ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ ಡಿಸೈನ್ ಹಾಕಿದ್ದೀನಿ ಅನ್ನೋದನ್ನು ಕೂಡ ಸೊ ಸ್ಕ್ರೀನ್ ಮೇಲೆ ಒಂದು ಫೋಟೋನ ಕೊಟ್ಟಿರ್ತೀನಿ. ಸೊ ಆ ಥರ ಡಿಸೈನನ್ನು ಇವತ್ತು ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಿನ್ನೆ ನಾನು ಶಾಪಿಂಗ್ ಮುಗಿಸ್ಕೊಂಡು ಏನೆಲ್ಲ ತೊಗೊಂಡಿದ್ದೀನಿ, ಅಲ್ಲಿ ನನಗೇನು ಇಷ್ಟ ಆಯಿತು, ಅಮ್ಮಗೇನು ಇಷ್ಟ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ತೊಗೊಂಡಿರುವಂತಹ ಕೆಲವೊಂದು ಐಟಮ್ಸ್ಗಳು ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಇನ್ನೂ ಟೂ ಡೇಸ್ ಇರುತ್ತೆ ಅಲ್ಲಿ, ಹೋಗಿ ಆರಾಮ್ಸೆಯಾಗಿ ನೀವು ಶಾಪಿಂಗ್ ಮಾಡ್ಕೊಳ್ಳಿ. ಬಟ್ ತುಂಬ ಚೆನ್ನಾಗಿದೆ. ಶಾಪಿಂಗ್ ಮಾಡೋದಕ್ಕಿಂತ ಮುಂಚೆ ಈ ಥರ ಎಕ್ಸಿಬಿಷನ್ ಎಲ್ಲ ಇಟ್ಟಾಗ ನೋಡೋದಕ್ಕಂತ ಹೋಗಬೇಕು. ಯಾಕಂದರೆ ಬೇರೆ ಬೇರೆ ಪ್ರದೇಶಗಳಿಂದ ಜನರು ಬಂದು ಮಾರಾಟ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ನಾವು ಹಲವಾರು ವಿಷಯಗಳನ್ನು ತಿಳ್ಕೊಬೋದು. ಆ ಕಡೆ ರೇಟ್ ಹೇಗಿದೆ, ಈ ಕಡೆ ನಮ್ಮ ಕಡೆ ರೇಟ್ ಹೇಗಿದೆ, ಮತ್ತು ಕೆಲವೊಂದು ಐಟಮ್ಸ್ಗಳನ್ನು ಹೇಗೆ ಕೊಡ್ತಾರೆ ಅನ್ನೋದನ್ನು ಕೂಡ ನಮಗೆ ಗೊತ್ತಾಗುತ್ತಲ್ವ. ಸೊ ಅದಕ್ಕೋಸ್ಕರ ನಾವು ಹೋಗಿದ್ವಿ. ಹಾಗಾಗಿ ನೆನಪಿರಲಿ ಅಂತ ಹೇಳಿ ಕೆಲವೊಂದು ಐಟಮ್ಸ್ಗಳನ್ನು ನಾನು ತೊಗೊಂಡು ಬಂದಿದ್ದೀನಿ. ಅದನ್ನು ತೋರಿಸ್ತೀನಿ ಏನು ತೊಗೊಂಡು ಬಂದಿದ್ದೀನಿ ಅಂತ, ಓಕೆನಾ? ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಅಲ್ಲಿ ನೀವು ನನ್ನ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್.
ಸೊ ಬಟ್ಟೆ ನೋಡಿದ್ದೀರಲ್ವ, ಸೊ ಎಷ್ಟು ಹಾಕಿದ್ದಾಳೆ ನೋಡಿ. ಒಂದು ಹೇಳಿದ್ದೆ ಅವಾಗೆ ನಾನು, ಒಂದು ಟೂ ಡೇಸ್ ಹೋಗಲ್ಲ, ತ್ರೀ ಡೇಸ್ ಹೋಗಲ್ಲ, ಮತ್ತೆ ಬಟ್ಟೆ ಯಥಾ ರೀತಿ ಅದೇ ರೀತಿ ಆಗಿಬಿಟ್ಟಿರುತ್ತೆ ಅಂತ. ಒಂದು ತೊಗೊಳಕ್ಕೆ ಹೋಗಿ ಎಲ್ಲ ಒಟ್ಟು ಬೀಳಿಸಿರ್ತಾಳೆ, ಇಲ್ಲದೆ ಹೋದರೆ ನಮ್ಮ ಮೇಲೆ ಏನಾದರೂ ಸಿಟ್ಟು ಬಂತು ಅಂತಂದರೆ ಆ ಥರ ಬೀಳಿಸ್ಬಿಟ್ಟು ಹೋಗ್ತಾಳೆ. ಸೊ ಅದನ್ನು ನಾನು ಕೆಲಸ ಮಾಡ್ಕೊಂಡು ಕೂತ್ಕೊಬೇಕು ಅಂತೇಳಿ, ಹಾಗಾಗಿ ಇವತ್ತು ಅದಿಷ್ಟು ಬಟ್ಟೆನ ಮಡಚಿಡಬೇಕು. ಹಾಗೆ ನಿಮಗೆ ನಾನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ನಿನ್ನೆ ಹೊರಗಡೆ ಹೋದಾಗ ನಾನು ಎಷ್ಟು ಐಟಮ್ಸ್ ತೊಗೊಂಡು ಬಂದಿದ್ದೀನಿ, ಸೊ ಅದನ್ನೆಲ್ಲ ತೋರಿಸ್ತೀನಿ. ಇಲ್ಲಿ ಇಟ್ಟಿದ್ದೀನಿ ನೋಡಿ, ಇಷ್ಟು ಐಟಮ್ಸ್ಗಳನ್ನು ನಾನು ನಿನ್ನೆ ಹೊರಗಡೆ ಹೋದಾಗ ತೊಗೊಂಡಿರೋದು. ಸೊ ಇದರಲ್ಲಿ ರೇಟು ತುಂಬ ಜಾಸ್ತಿನೇ ಇದೆ, ಹಾಗಾಗಿ ಸೊ ನನಗೆ ಸೊ ನಾನು ನಿನ್ನೆ ಹೊರಗಡೆ ಶಾಪಿಂಗ್ ಹೋದಾಗ ಸೊ ಇಷ್ಟು ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಯಾವುದು ರೇಟ್ ಜಾಸ್ತಿ ಇದೆ, ಯಾವುದು ಕಡಿಮೆ ಇದೆ, ಸೊ ನನಗೆ ಬಜೆಟ್ ಫ್ರೆಂಡ್ಲಿಯಲ್ಲಿ ಎಷ್ಟು ಐಟಮ್ಸನ್ನು ಸಿಕ್ಕಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಒಂದು ಸಾರಿ ಹೋಗಿ ನೋಡಿ, ಆಮೇಲೆ ಇಷ್ಟ ಆಯಿತು ಅಂದರೆ ತೊಗೊಳ್ಳಿ, ಓಕೆನಾ? ಸೊ ನಾನು ಫಸ್ಟಿಗೆ ತೊಗೊಂಡಿರೋದು ಈ ಸರನ ತೊಗೊಂಡಿದ್ದೀನಿ. ಈ ಸರ ನನಗೆ ತುಂಬಾ ರೇಟ್ ಕಡಿಮೆಯಲ್ಲಿ ಸಿಕ್ತು. ಇದು ಹಂಡ್ರೆಡ್ ರುಪೀಸಲ್ಲಿ ಒಂದು ಸರಾನ ಸಿಕ್ತು. ಸೊ ಹಾಗಾಗಿ ಇದೊಂದು ಇದೇ ಪ್ಯಾಟರ್ನಲ್ಲಿ ಸ್ವಲ್ಪ ಚೇಂಜ್ ಇರಬೇಕು ಅಂತ ಅಂದ್ಕೊಂಡು ಇದು ಎರಡು ಸರಗಳನ್ನು ತೊಗೊಂಡಿದ್ದೀನಿ. ಸೊ ನನಗಂತೂ ಹೋದ ತಕ್ಷಣ ತುಂಬಾ ಇಷ್ಟ ಆಗಿಬಿಡ್ತು. ಅದರಲ್ಲೂ ಕಲರ್ ಕಾಂಬಿನೇಷನ್ ಗೋಲ್ಡ್ ಆ್ಯಂಡ್ ಬ್ಲ್ಯಾಕಲ್ಲಿ ಇದೆ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡು ಸೊ ಇದು ಎರಡು ಸರನ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ನಮಗೆ ಡ್ರೆಸ್ ಮೇಲೆ ಆಗುತ್ತೆ, ಸ್ಯಾರಿ ಮೇಲೆ ಆಗುತ್ತೆ, ಹಾಗೆ ಜೀನ್ಸ್ ಟಾಪ್ ಎಲ್ಲ ಇರುತ್ತಲ್ವ, ಸೊ ಜೀನ್ಸ್ ಮೇಲೆ ಕೂಡ ವೇರ್ ಮಾಡಿಕೊಂಡು ಹೋಗ್ಬೋದು. ಇನ್ನು ಪಾರ್ಟಿ ಫಂಕ್ಷನಲ್ಲಿ ಈ ಥರದ್ದು ಒಂದೇ ಐಟಮ್ಸನ್ನು ಹಾಕ್ಕೊಂಡು ಹೋದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗೆ ಅಂದ್ಕೊಂಡು ಸೊ ಇದು ಎರಡು ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಈ ಥರ ಡಿಸೈನ್ ಬಂದುಬಿಟ್ಟಿದೆ, ಚೌಕ್ ಇದೆ ಅಲ್ವಾ, ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇನ್ನು ರೌಂಡ್ ಇರಲಿ ಅಂತ ಹೇಳಿಬಿಟ್ಟು ಸೊ ಇದನ್ನು ತೊಗೊಂಡಿದ್ದೀನಿ. ಸೊ ಇದು ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಸೊ ಇದು ಎರಡು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಹೊರಗಡೆ ಟ್ರಿಪ್ಪೆಲ್ಲ ಹೋಗಿರ್ತೀನಲ್ವ, ಸೊ ಆ ಟ್ರಿಪ್ಪಲ್ಲಿ ಹೋದಾಗ ಕೆಲವೊಂದು ಕಡೆ ಕೇಳಿದ್ದೀನಿ, ರೇಟ್ ಅಂತೂ ತುಂಬಾ ಕಾಸ್ಟ್ಲಿ ಇತ್ತು. ಸೊ ಹಾಗಾಗಿ ಇದು ಎರಡು ಪೀಸ್ ತೊಗೊಂಡಿದ್ದೀನಲ್ವ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಹೋಗಿರೋದು ಅದು ಫಂಕ್ಷನ್ ಸ್ಟಾರ್ಟ್ ಆಗಿ ಒನ್ ವೀಕ್ ಆಯಿತು ಏನೋ ಗೊತ್ತಿಲ್ಲ ನನಗೆ ಅಷ್ಟೊಂದು, ಬಟ್ ನಾನು ಹೋದಾಗ ಒನ್ ಟೂ ಡೇಸ್ ಇದೆ ಇನ್ನೂ ಅಂತ ಹೇಳಿದರು. ಹಾಗಾಗಿ ಸೊ ಆಲ್ಮೋಸ್ಟ್ ಎಷ್ಟು ಜನ ಬಂದುಬಿಟ್ಟಿದ್ರು ಅಂದರೆ ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು. ಇನ್ನು ಅದಾದಮೇಲೆ ಇದೊಂದು ಸರ ತೊಗೊಂಡಿದ್ದೀನಿ. ಈ ಸರ ಬ್ಲ್ಯಾಕ್ನಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ಕಲರ್ಸ್ನಲ್ಲಿದೆ, black, red, orange, blue, so ಎಲ್ಲ ಪ್ಯಾಟರ್ನಲ್ಲಿ ಮತ್ತು ಡಿಸೈನ್ ಡಿಸೈನಲ್ಲಿ ಈ ಸರಗಳಿತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ಈ ಡ್ರೆಸ್ ಬಂದುಬಿಟ್ಟು ನಮಗೆ ಸ್ಯಾರಿ ಎಲ್ಲ ಹಾಕೋತೀವಲ್ವ, ಸೊ ಪ್ಲೇನ್ ಸ್ಯಾರಿ, ಆಮೇಲೆ ಜೀನ್ಸ್ ಟಾಪು, ಆಮೇಲೆ ಟಾಪ್ಸ್ ಮೇಲೆ, ಆಮೇಲೆ ಜೀನ್ಸ್ ಮೇಲೆ, ಆಮೇಲೆ ಸ್ಯಾರಿ ಮೇಲೆ, ಸೊ ಇದರಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ನಾವು ಯಾವುದು ಸರಗಳನ್ನು ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ಇದೊಂದು ಜಸ್ಟ್ ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ ವೇಟ್ ಮಾತ್ರ ತುಂಬಾ ಜಾಸ್ತಿ ಇದೆ. ನಮ್ಮ ಅಮ್ಮಗೆ ಹಾಕಬೇಕು ಅಂತ ತೊಗೊಂಡಿದ್ದೀನಿ. ಅವಳು ವೇಟ್ ಇರೋದು ವಸ್ತುಗಳನ್ನು ಯಾವುದೂ ಮುಟ್ಟೋದಿಲ್ಲ. ಸೊ ನೋಡಬೇಕು. ಆಮೇಲೆ ಅವಳಿಗೋಸ್ಕರ ಅಂಥೇಳಿ ಈ ಸರನ ತೊಗೊಂಡಿದ್ದೆ, ಪರ್ಲ್ದು. ಇದರಲ್ಲಿ ರೆಡ್ಡು, ಆರೆಂಜು, ಬ್ಲೂ, ಆಮೇಲೆ ಎಲ್ಲ ಕಲರ್ಸ್ನಲ್ಲಿತ್ತು. ಇದು ತುಂಬ ದಪ್ಪ ದಪ್ಪ ಇದೆ ಅಲ್ವಾ, ಚಿಕ್ಕದಲ್ಲಿ ಕೂಡ ಇತ್ತು. ಹಾಗಾಗಿ ಸೊ ಇದು ದಪ್ಪದ ಹಾಕ್ಕೊಂಡ್ರೆ ಚಿಕ್ಕದಾಗಿ ಕಾಣಿಸುತ್ತೆ ಅಂದ್ಕೊಂಡು ಸೊ ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಅದಾದಮೇಲೆ ನಾನು ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಸೊ ಈ ಬ್ಯಾಂಗಲ್ಸ್ ನಾವು ಎರಡು ಟೈಪ್ನಲ್ಲಿ ಹಾಕೋಬೋದು. ಸೊ ಈ ಥರ ಈ ಥರ ಜಾಯಿಂಟ್ ಇರುತ್ತೆ, ನಾವು ಈ ಥರ ಮಾಡಿಕೊಂಡು ಹಾಕೋಬೋದು. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾವು ಎರಡು ಅಟ್ಯಾಚ್ ಮಾಡ್ಕೊಂಡು ಕೂಡ ಹಾಕೋಬೋದು, ಆಮೇಲೆ ಡಿವೈಡ್ ಡಿವೈಡ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಸೊ ಈ ಥರ ಇದೆ, ಚೆನ್ನಾಗಿದೆ ಅಲ್ವಾ? ಇದನ್ನು ಈ ಥರ ಜಾಯಿಂಟ್ ಮಾಡಿಬಿಟ್ರೆ ಆಯಿತು. ಸೊ ಹಾಗಾಗಿ ಇದು ಎರಡು ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಇನ್ನು ಅದಾದಮೇಲೆ ಇದೊಂದು ಬ್ಯಾಂಗಲ್ ತೊಗೊಂಡಿದ್ದೀನಿ, ಅಂದರೆ ಬ್ರಾಸ್ಲೆಟ್. ಸೊ ಇದೊಂದು ಬ್ರಾಸ್ಲೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ಕಲರ್ಸ್ಗಳಿತ್ತು, ತುಂಬ ವೆರೈಟಿ ಡಿಸೈನಲ್ಲಿತ್ತು. ಬಟ್ ನನ್ನ ಹತ್ರ ಆಲ್ಮೋಸ್ಟ್ ಇತ್ತಲ್ವ, ಸೊ ಈ ಪ್ಯಾಟರ್ನಲ್ಲಿ ಈ ಡಿಸೈನಲ್ಲಿ ನನ್ನ ಹತ್ರ ಇರಲಿಲ್ಲ. ನೋಡಿದ ತಕ್ಷಣ ತುಂಬ ಇಷ್ಟ ಆಗಿಬಿಟ್ಟಿತ್ತು, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ನನ್ನ ಹತ್ರ ಗೋಲ್ಡ್ ಬ್ರಾಸ್ಲೆಟ್ ಇದೆ ಅಲ್ವಾ, ಅದು ಹಾಕ್ಕೊಂಡಾಗ ಸೊ ಇದನ್ನು ಕೂಡ ಒಂದು ಸೈಡ್ ಹಾಕ್ಕೋಬಹುದು, ಆಮೇಲೆ ವಾಚ್ ಹಾಕ್ಕೊಂಡಾಗ ಹಾಕ್ಕೋಬೋದು, ಸೊ ಸಿಂಗಲ್ ಆಗಿ ಕೂಡ ಹಾಕ್ಕೋಬೋದು ಅಂದ್ಕೊಂಡು ಸೊ ಇದು ತಗೊಂಡಿದ್ದೀನಿ. ಸೊ ಈ ಥರ ಬರುತ್ತೆ. ಸೊ ಇದರ ರೇಟ್ ಬಂದುಬಿಟ್ಟು ಒನ್ ಫಿಫ್ಟಿ. ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ತುಂಬ ಕಲರ್ಸ್ಗಳಿತ್ತು. ಸೊ ನಾನು ಇದೊಂದೇ ತೊಗೊಂಡಿದ್ದೀನಿ, ಸುಮ್ಮನೆ ಇರಲಿ ಅಂಥೇಳಿ. ಆಮೇಲೆ ಇದೊಂದೇ ನಮಗೆ ಎರಡು ಬಳೆ ತೊಗೊಂಡಿದ್ದೀನಿ. ಈ ಬಳೆ ಮಾತ್ರ ತುಂಬ ಸಖತ್ತಾಗಿದೆ. ಇದು ಅಡ್ಜಸ್ಟಬಲ್ ಇದೆ, ದೊಡ್ಡೋರು ಕೂಡ ಹಾಕೋಬೋದು, ಚಿಕ್ಕವ್ರು ಕೂಡ ಹಾಕೋಬೋದು. ಸೊ ಹಾಗಾಗಿ ಇವೆರಡು ಬಳೆ ತೊಗೊಂಡಿದ್ದೀನಿ. ಅವಳಿಗೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ಅಲ್ಲಿ ಟ್ರಯಲ್ ಕೂಡ ಮಾಡಿದ್ವಿ. ಹಾಗಾಗಿ ಇದು ಎರಡು ಬಳೆ ತೊಗೊಂಡಿದ್ದೀನಿ. ಇದರ ರೇಟ್ ಬಂದುಬಿಟ್ಟು ಫಿಫ್ಟಿ ಫಿಫ್ಟಿ ಹಂಡ್ರೆಡ್ ರುಪೀಸ್. ಇನ್ನು ಇದಿಷ್ಟು ಸಿಕ್ಸ್ ನಾನು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಈ ರಬ್ಬರ್ ಬ್ಯಾಂಡ್ ನನ್ನ ಹತ್ರ ತುಂಬಾ ಇದೆ, ಆದರೂ ನನಗೆ ತುಂಬಾ ಇಷ್ಟ, ಹಾಗಾಗಿ ಭಾಳ ದಿನ ಹೋಗುತ್ತೆ. ಇನ್ನು ಅವಳು ಪದೇ ಪದೇ ಕಳ್ಕೊತಾ ಇರ್ತಾಳೆ. ಸೊ ಹಾಗಾಗಿ ಇದೊಂದು ಸಿಕ್ಸ್ ಇರಲಿ ಅಂತ ಹೇಳ್ಬಿಟ್ಟು ಸೊ ಇದೊಂದು ಸಿಕ್ಸ್ ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಇನ್ನೊಂದಷ್ಟು ತೊಗೊಂಡಿದ್ದೆ, ಬಟ್ ಎಲ್ಲಿಟ್ಟಿದ್ದಾಳೋ ಗೊತ್ತಿಲ್ಲ, ಬಟ್ ಅದು ಸಿಗ್ತಾ ಇಲ್ಲ. ಆಮೇಲೆ ಅಮ್ಮುಗೆ ಇದೊಂದು ಬ್ರಾಸ್ಲೆಟ್ ತೊಗೊಂಡಿದ್ದೀನಿ.
ಇದು ಮಾತ್ರ ಅವಳಿಗೆ ತುಂಬ ಇಷ್ಟ ಆಗಿಬಿಡ್ತು ಅಂತ ಅನಿಸುತ್ತೆ. ಹಾಗಾಗಿ ಇದೊಂದು ಬೇಕು ಅಂತ ಹೇಳಿದ್ದು, ಇದೊಂದು ಫಾರ್ಟಿ ರುಪೀಸ್ ಕೊಟ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಇನ್ನು ರಬ್ಬರ್ ಬ್ಯಾಂಡ್ ಬಂದುಬಿಟ್ಟು ಟೆನ್ ಟೆನ್ ರುಪೀಸ್ಗೆ ಸಿಕ್ಸ್ಟಿ ರುಪೀಸ್ ಆಯಿತು. ಇನ್ನು ಇದು ಎರಡು ಕ್ಲಿಪ್ ತೊಗೊಂಡಿದ್ದೀನಿ. ಈ ಥರ ಕ್ಲಿಪ್ಗಳು ಮೊದಲೆಲ್ಲ ಯೂಸ್ ಮಾಡ್ತಾಯಿದ್ದೆ, ಇತ್ತೀಚೆಗೆ ನಾನು ಬಿಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇದು ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿಬಿಟ್ಟು ಸೊ ಇದು ಎರಡು ತೊಗೊಂಡಿದ್ದೀನಿ. ಇದರ ರೇಟ್ ಬಂದುಬಿಟ್ಟು ತರ್ಟಿ ತರ್ಟಿ ರುಪೀಸ್. ಇನ್ನು ಇದು ಎರಡು ಕ್ಲಿಪ್ಸ್ಗಳನ್ನು ತೊಗೊಂಡಿದ್ದೀನಿ, ಅವಳಿಗೆ ಡೈಲಿ ವೇರ್ಗಾಗುತ್ತೆ ಅಂತ. ಚಿಕ್ಕ ಚಿಕ್ಕ ಪೀಸ್ ಇದೆ. ಇದು ಒಂದು ಪಾಕೆಟ್ನಲ್ಲಿ ಎಷ್ಟಿರುತ್ತೆ ಅಂದರೆ ಸಿಕ್ಸ್ ಇರುತ್ತೆ. ಇದು ರೇಟ್ ಬಂದುಬಿಟ್ಟು ತರ್ಟಿ ರುಪೀಸ್ಗೆ ಒಂದೊಂದು ಪ್ಯಾಕು. ಸೊ ಎರಡು ತೊಗೊಂಡಿದ್ದೀನಿ. ಇನ್ನು ಇದೊಂದು ಕ್ಲಿಪ್ ತೊಗೊಂಡಿದ್ದೀನಿ, ಫಿಫ್ಟಿ ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು, ಯಾವಾಗಲಾದರೂ ಒಂದು ಸೈಡ್ ಹಾಕ್ಕೋಬೋದು ಅಂತ ಅಂದ್ಕೊಂಡು ಅದೊಂದು ಕ್ಲಿಪ್ ತೊಗೊಂಡಿದ್ದೀನಿ. ಸೊ ಇನ್ನು ಅದಾದಮೇಲೆ ಇದೊಂದು ಕ್ಲಿಪ್ ತೊಗೊಂಡಿದ್ದೀನಿ, ತರ್ಟಿ ರುಪೀಸ್ಗೆ ಇದು ಕ್ಲಿಪ್. ಇದರಲ್ಲಿ ಕಲರ್ಸ್ ಕೂಡ ತುಂಬ ಇತ್ತು, ಬಟ್ ನನಗೆ ಯೆಲ್ಲೋ ಕಲರ್ ಒಂದು ಸಾರಿನೂ ಹಾಕ್ಕೊಂಡಿಲ್ಲ ಅಂತ ಅಂದ್ಕೊಂಡು ನೋಡೋಣ ಹೆಂಗೆ ಕಾಣಿಸ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಇದಂತೂ ತೊಗೊಂಡಿದ್ದೀನಿ. ಇನ್ನು ಇದೊಂದು ಬನಾನಾ ಕ್ಲಿಪ್ ತೊಗೊಂಡಿದ್ದೀನಿ, ಟ್ವೆಂಟಿ ರುಪೀಸ್ ಅಷ್ಟೇ. ಸೊ ಇದೊಂದು ಕ್ಲಿಪ್ ತೊಗೊಂಡಿದ್ದೀನಿ, ಇದಕ್ಕೆ ಟ್ವೆಂಟಿ ರುಪೀಸ್. ಚಿಕ್ಕದಿರುತ್ತಲ್ವ, ಚಿಕ್ಕದಕ್ಕೆ ಜಾಸ್ತಿ ರೇಟ್ ಇರುತ್ತೆ, ಹಾಗಾಗಿ ಅಷ್ಟು ತೊಗೊಂಡಿದ್ದೀನಿ. ಇನ್ನು ಈ ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಎಷ್ಟು ಒನ್ ಡಜನ್ ಕ್ಲಿಪ್ ತೊಗೊಂಡಿದ್ದೀನಿ ಈ ಥರ ಕ್ಲಿಪ್ಗಳು. ಇದರದ್ದು ರೇಟ್ ಬಂದುಬಿಟ್ಟು ಒಂದಕ್ಕೆ ಟ್ವೆಂಟಿ ಫೈವ್ ರುಪೀಸ್. ಹಾಗಾಗಿ ಪ್ಯಾಕ್ನಲ್ಲಿ ಸಿಕ್ಸ್ ಇತ್ತಲ್ವ, ಹಾಗಾಗಿ ಸಿಕ್ಸಿಗೆ ನಮಗೆ ಹಂಡ್ರೆಡ್ ರುಪೀಸ್ ಕೊಟ್ಟರು. ಹಾಗಾಗಿ ಎರಡು ಪಾಕೆಟ್ ತೊಗೊಂಡಿದ್ದೀನಿ, ಹಂಡ್ರೆಡ್ ಹಂಡ್ರೆಡ್ ಕೊಟ್ಬಿಟ್ಟು. ಒಂದು ಸೆಟ್ಟು ಕಲರು ಈ ಥರ ಡಿಸೈನಲ್ಲಿದೆ, ಒಂದು ಸಿಕ್ಸು, ಒಂದು ಸಿಕ್ಸ್ ಅಂದರೆ ಈ ಥರ ಪ್ಲೇನಲ್ಲಿದೆ. ಈ ಥರ ಪ್ಲೇನು ಯಾವುದಾದ್ರೂ ಡ್ರೆಸ್ಸು, ಸ್ಯಾರಿ, ಆಮೇಲೆ ಈ ಥರ ಕುರ್ತಾ, ಲೆಹೆಂಗಾ ಹಾಕ್ಕೊಂಡಾಗ ನಮಗೆ ಈ ಥರದ ಕ್ಲಿಪ್ಗಳು ತುಂಬ ಯೂಸ್ ಆಗುತ್ತೆ ಅಲ್ವಾ. ಹಾಗಾಗಿ ಇದೊಂದು ಸಿಕ್ಸ್ ಪೀಸ್, ಇದೊಂದು ಸಿಕ್ಸ್ ಪೀಸ್ ತೊಗೊಂಡಿದ್ದೀನಿ. ಸೊ ಟೋಟಲಿ ಇಷ್ಟು ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಇನ್ನೂ ಒಂದಿಷ್ಟು ಕ್ಲಿಪ್ಗಳು ಆಟ ಆಡ್ತಾ ಇದ್ದವಳು, ಎಲ್ಲಿಟ್ಟಿದ್ದಾಳೆ ಗೊತ್ತಿಲ್ಲ, ಬಟ್ ಎಷ್ಟು ಬ್ಯಾಗಲ್ಲಿತ್ತಲ್ವ ಅಷ್ಟೇ ತೋರಿಸ್ತಾ ಇದ್ದೀನಿ. ಎಷ್ಟು ಕ್ಲಿಪ್ ಇದೆ? ಸಿಕ್ಸ್ ಸಿಕ್ಸ್ ಹಾಂ, ಇನ್ನೂ ಟೂ ಕ್ಲಿಪ್ಸ್ ಎಲ್ಲಿಟ್ಟಿದ್ದಾಳೋ ಗೊತ್ತಿಲ್ಲ, ಬಟ್ ಅವಳು ಆಟ ಆಡೋದಕ್ಕೆ ತೊಗೊಂಡ್ಬಿಟ್ಟಿದ್ಲು. ಇದು ಏನೂ ಆಗಲ್ಲ, ತುಂಬಾ ಸ್ಟ್ರಾಂಗ್ ಇದೆ, ಆಮೇಲೆ ಮುರಿಯೋದು ಆಮೇಲೆ ಏನಾಗಲ್ಲ. ಸೊ ಹಾಗಾಗಿ ಈ ಥರ ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ಸೊ ನೋಡಿದ್ರಲ್ವ ಎಷ್ಟು ತೊಗೊಂಡಿದ್ದೀನಿ ಅಂಥೇಳಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು, ನಿಮ್ಗೆ ಯಾವ್ದು ಇಷ್ಟ ಆಗಲಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನನಗೂ ಕೂಡ ಗೊತ್ತಾಗುತ್ತೆ ಇದರಲ್ಲಿ ಯಾವುದು ರೇಟ್ ಜಾಸ್ತಿ ಇದೆ, ಯಾವುದು ರೇಟ್ ಕಡಿಮೆ ಇದೆ ಅಂಥೇಳಿ. ಸೊ ಬಂದಿರ್ತಾರಲ್ವ, ಬಂದ ಮೇಲೆ ನಾವು ಹಾಗೆ ನೋಡಿಕೊಂಡು ಬರೋಕ್ಕಾಗಲ್ಲ. ಸೊ ಅವ್ರಿಗೂ ಕೂಡ ಒಂದೇನೋ ಎಲ್ಲ ಎಕ್ಸಿಬಿಷನ್ ಅಂದಮೇಲೆ ಇಟ್ಟಿರ್ತಾರೆ, ಅವ್ರಿಗೂ ಕೂಡ ಇದರಲ್ಲಿ ಲಾಭ ಆಗಬೇಕು. ನಾವು ಪರ್ಚೇಸ್ ಮಾಡಿದ್ರೆ ಅವರಿಗೆ ಲಾಭ ಆಗುತ್ತೆ. ಸೊ ನಾವು ಸುಮ್ಮನೆ ಜಸ್ಟ್ ನೋಡಿಕೊಂಡು ಬಂದರೆ ಅವ್ರಿಗೆ ಏನು ಲಾಭ ಆಗುತ್ತಲ್ವ? ಆಗ ಹಾಗಾಗಿ ನಮ್ಮ ಯಜಮಾನರು ಸೊ ಅವ್ರು ಇನ್ನೊಂದು ಸಾರಿ ಬರಬೇಕು, ಈ ಥರ ಎಕ್ಸಿಬಿಷನ್ ಎಲ್ಲ ಹಾಕಬೇಕು, ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ತಂದು ಎಲ್ರಿಗೂ ತೋರಿಸ್ಬೇಕು ಅಂತ ನಿಮಗೂ ಕೂಡ ಅನಿಸ್ತು ಅಂದರೆ ನೀವೆಲ್ಲ ಪರ್ಚೇಸ್ ಮಾಡಬೇಕು. ಆವಾಗ ಅವರು ನೆಕ್ಸ್ಟ್ ಟೈಮ್ ಮತ್ತೆ ಬರುವಾಗ ಚೆನ್ನಾಗಿರುವ ಕ್ವಾಲಿಟಿಯಲ್ಲಿ ಈ ಥರ ಪ್ರಾಡಕ್ಟ್ಗಳನ್ನು ತೊಗೊಂಡು ಬರ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ತೊಗೊಂಡಿದ್ದೀನಿ. ಸೊ ನಾನಷ್ಟೇ ಅಲ್ಲ, ಸೊ ಯಾರೆಲ್ಲ ಹೋಗ್ತಿರಲ್ವ ನೋಡೋದಕ್ಕೆ ಎಲ್ಲರೂ ತಗೊಳ್ಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಮಗೂ ಕೂಡ ನೋಡಿದಾಗ ಆಗುತ್ತೆ, ಕೆಲವೊಂದು ಪರ್ಚೇಸ್ ಮಾಡಿದಾಗ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಇಷ್ಟು ಐಟಮ್ಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ತಮಗೆ ಯಾವ್ದು ಇಷ್ಟ ಆಯಿತು, ಹಾಗೆ ಇದರಲ್ಲಿ ರೇಟ್ ಯಾವುದು ಜಾಸ್ತಿ ಆಯಿತು ಕಡಿಮೆ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಮತ್ತು ನಾನು ಈ ಬ್ಲಾಗನ್ನು ಟೂ ಅವರ್ಸ್ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತಿನ ವರ್ಕ್ ಬಂದುಬಿಟ್ಟು ಈ ಥರ ಕುಚ್ಚು ಹಾಕಿದ್ದೀನಿ.
ಓಕೆ
ಇದು ಸೆಕೆಂಡ್ ಸ್ಟೆಪ್ ಬರುತ್ತೆ. ಇನ್ನು ಮಧ್ಯದಲ್ಲಿ ಒಂದೊಂದು ಚಿಕ್ಕದು ಆ ಸ್ಕ್ವೇರ್ನಲ್ಲಿ ಬೀಡ್ಸ್ಗಳನ್ನು ಹಾಕಿದ್ದೀನಿ. ಅಂದರೆ ಸೊ ಅದು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ ಹೇಳಿಬಿಟ್ಟು. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ?
ಫ್ರೆಂಡ್ಸ್, ನಾನಂತೂ ರೆಡಿ ಆಗಿದ್ದೀನಿ, ಇನ್ನೇನಿಲ್ಲ, ಜಸ್ಟ್ ಹೋಗಿ ಸ್ವಲ್ಪ ಸ್ನ್ಯಾಕ್ಸು ಆಮೇಲೆ ಸ್ವಲ್ಪ ಮನೆಗೆ ಬೇಕಾದಂಥ ಡ್ರೈ ಫ್ರೂಟ್ಸನ್ನು ತೊಗೊಂಡು ಬರ್ತೀವಿ. ಸೊ ಅಮ್ಮು ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾಳೆ, ಎಷ್ಟೊತ್ತನ ಹೊರಗಡೆ ಆಟ ಆಡ್ತಾಯಿದ್ಲು. ಸೊ ಹಾಗಾಗಿ ಅವಳನ್ನು ಕರ್ಕೊಂಡು ಇನ್ನು ಅಪ್ಪು ಅಮ್ಮು ನಾವು ಎಲ್ಲರೂ ಸೇರಿ ಬೈಕಲ್ಲಿ ಹೋಗಿ ಬರ್ತೀವಿ. ಸೊ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನೀನೇ ಕೇಳಪ್ಪ, ನೀನೇ ಅಂದಿ, ನೀನೇ ಕಾ. ಹರ್ಷ ಸರಿ ಕಡಿ ಅಡ್ಡ ಅಡ್ಡ ಬರ್ಬೇಡ ಈ ಕಡೆ. ಮಮ್ಮಿ ಹ್ಮ್ ಚಂದ ನಂಬರ್ ಹೊಂಟು ತಗೋ.
ಫ್ರೆಂಡ್ಸ್, ಇನ್ನು ನಾವು ಬಂದಿರೋದು ಗೋವರ್ಧನ ಡ್ರೈ ಫ್ರೂಟ್ಸ್ ಶಾಪಿಗೆ. ಬಟ್ ಇಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ. ಹಾಗೆ ಫ್ರೆಶ್ ಆ್ಯಂಡ್ ತುಂಬ ಸ್ವೀಟ್ ಆಗಿರ್ಬೋದು. ಆಮೇಲೆ ಕೆಲವೊಂದು ಪದಾರ್ಥಗಳಂತೂ ತುಂಬ ಸಖತ್ತಾಗಿ ಇರುತ್ತೆ. ಅದರಲ್ಲೂ ಇದು ಚಿಕ್ಕ ಶಾಪ್ ಆದ್ರೂ ಕೂಡ ಫ್ರೆಶ್ ಇರುತ್ತೆ. ಕೆಲವೊಂದು ಕಡೆ ಸ್ಟಾಕ್ ಎಲ್ಲ ಇರುತ್ತಲ್ವ, ಆ ಥರ ಏನಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೆ. ನಮ್ಮಮ್ಮ ವಿಡಿಯೋನ ಅವಳೇ ಮಾಡ್ತೀನಿ ಅಂತ ಹೇಳಿ ತೊಗೊಂಡು ಮಾಡ್ತಾ ಇದ್ದಾಳೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತ. ಸೊ ಎಲ್ಲ ಎಲ್ಲ ರೀತಿಯಾದಂಥ ಡ್ರೈ ಫ್ರೂಟ್ಸ್ಗಳು ಇಲ್ಲಿ ಸಿಗುತ್ತೆ. ಅದರಲ್ಲೂ ಫ್ರೆಶ್ ಇರುತ್ತೆ ಅಂತ ಹೇಳಿದ್ನಲ್ವ. ಹಾಗೆ ಇಲ್ಲಿ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮೇಲೆ ವೆರೈಟಿಯಲ್ಲಿ ಉಪ್ಪಿನಕಾಯಿಗಳು ಕೂಡ ಸಿಗುತ್ತೆ.
ಸೊ ನಾವು ತೊಗೊಂಡು ಹೋಗಬೇಕಾದಾಗ ಪ್ರತಿ ಮಂತು ಒಂದೊಂದು ಉಪ್ಪಿನಕಾಯಿಯನ್ನು ತೊಗೊಂಡೋಗ್ತೀವಿ ಟೇಸ್ಟಿಗೋಸ್ಕರ. ಸೊ ಹಾಗಾಗಿ ಇವಾಗ ನೆಲ್ಲಿಕಾಯಿ ಉಪ್ಪಿನಕಾಯಿ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಿಕ್ಕದು ತೊಗೊಂಡೋಗ್ತೀವಿ ಫಸ್ಟಿಗೆ, ಅದಾದಮೇಲೆ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಯಾವಾಗಾದರೂ ಬರ್ತೀವಲ್ವ, ಆವಾಗ ದೊಡ್ಡ ಬಾಟ್ಲ್ ತೊಗೊಂಡೋಗ್ತೀವಿ. ಫಸ್ಟಿಗೆ ಟೇಸ್ಟು ಅದೆಲ್ಲ ಉಪ್ ಚೆನ್ನಾಗಿರಬೇಕು. ಫಸ್ಟ್ ಟೈಮ್ ನೀವು ಕೂಡ ಟ್ರೈ ಮಾಡೋರಾದರೆ ಯಾವುದೇ ವಸ್ತುಗಳನ್ನು ತೊಗೊಂಡ್ರೂ ಚಿಕ್ಕದು ತೊಗೊಳ್ಳಿ, ಅದಾದಮೇಲೆ ನೀವು ದೊಡ್ಡದು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸೊ ವೆರೈಟಿಯಲ್ಲಿ ಮಖಾನ ಕೂಡ ಇತ್ತಲ್ವ, ಅದನ್ನು ಕೂಡ ತೊಗೊಳ್ತಾ ಇದ್ದೀನಿ. ಚಾಕ್ಲೇಟ್, ಐಸ್ ಕ್ರೀಮ್, ಪಿಸ್ತಾ, ಬಾದಾಮ್, ಗೋಡಂಬಿ, ಸೊ ಇದೆಲ್ಲ ಇನ್ನೂ ವೆರೈಟೀಸ್ನಲ್ಲಿ ಇಲ್ಲಿ ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ. ಆದರೂ ಇಲ್ಲಿ ಕೆಲವೊಂದು ಕಡೆ ತೊಗೊಂಡೋಗ್ತೀವಿ, ಹೋದ ತಕ್ಷಣ ಹುಳ ಆಗುತ್ತೆ. ಆಮೇಲೆ ಈಗ ಬಾದಾಮಿ ಎಲ್ಲ ಸ್ವಲ್ಪ ಕಹಿ ಇರುತ್ತೆ, ಆಮೇಲೆ ಗೋಡಂಬಿಗಳು ಒಳಗಡೆ ಹುಳ ಇರುತ್ತೆ, ಈ ಥರ ಎಲ್ಲ ಆಗ್ತಾ ಇರುತ್ತಲ್ವ. ಸೊ ಇಲ್ಲಿ ಆ ಥರ ಆಗೋದೇ ಇಲ್ಲ. ನಾನು ತೊಗೊಂಡು ಹೋಗಿದ್ದೀನಿ, ಇದು ನೆಕ್ಸ್ಟ್ ಟೈಮ್ ಬಂದು ತೊಗೊಂಡು ಹೋಗ್ತಾ ಇರೋದು. ಹಾಗಾಗಿ ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿಯಲ್ಲಿ ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ. ಸೊ ನಾನು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ, ಕಾಲು ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ, ನಾವು ಜಾಸ್ತಿ ಏನು ತೊಗೊಂಡು ಹೋಗುತ್ತಾ ಇಲ್ಲ, ಯಾಕಂದರೆ ಮತ್ತೆ ಖಾಲಿ ಆದಾಗ ಮತ್ತೆ ಬಂದು ಫ್ರೆಶ್ ಆಗಿ ತೊಗೊಂಡು ಹೋಗ್ಬೋದಲ್ವ. ಸೊ ಹಾಗಾಗಿ ಸೊ ನಮ್ಮ ಶಾಪಿಂಗ್ ಅಂತೂ ಫೈನಲಿ ಮುಗೀತು. ಇನ್ನು ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಶಾಪಿಂಗ್ ಅಂತ ಬಂದರೆ ಐಸ್ ಕ್ರೀಮ್ ಅಂತೂ ತೊಗೊಳ್ಳೇಬೇಕು, ಯಾಕಂದರೆ ಅವ್ರು ಬಿಡೋದೇ ಇಲ್ಲ. ನಮ್ಮಮ್ಮಗಂತೂ ಐಸ್ ಕ್ರೀಮ್ನಲ್ಲಿ ತುಂಬಾ ಇಷ್ಟ, ಹಾಗಾಗಿ ಅವಳು ಐಸ್ ಕ್ರೀಮ್ ತೊಗೊಳ್ತಾ ಇದ್ಲು. ಹಾಗೆ ನಿಮಗೆ ತಿರ್ಗಾ ಶಾಪ್ ಕೂಡ ತೋರಿಸ್ತಿದ್ದೀನಲ್ವ, ಸೊ ಆ ಶಾಪೇ. ಸೊ ನೀವು ಕೂಡ ಬಂದು ಒಂದ್ಸರಿ ನೋಡಿ ಚೆಕ್ ಮಾಡಿ ತೊಗೊಳ್ಳಿ, ಓಕೆನಾ. ಇನ್ನು ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗಬೇಕಾದ್ರೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂಥೇಳಿ ಇಲ್ಲಿ ಹೊರಗಡೆನೇ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿಬಿಡುತ್ತೆ. ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ತಿಂದು ಹೋದ್ಮೇ ಹೋದ್ವಿ ಅಂದರೆ ಸೊ ಮನೆಗೆ ಹೋಗಿ ಅಡುಗೆ ಮಾಡ್ಕೋಬೋದಲ್ವ. ಹಾಗಾಗಿ ನಾವು ಮೊಮೋಸನ್ನು ಆರ್ಡರ್ ಮಾಡಿದ್ವಿ. ನಾವು ಕೂಡ ಫಸ್ಟ್ ಟೈಮ್ ಇದನ್ನು ಟೇಸ್ಟ್ ಮಾಡ್ತಾ ಇರೋದು, ಹೇಗಿದೆ ಅಂತ ನನಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ. ಸೊ ನೋಡೋಣ, ಟೇಸ್ಟ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿದೆ ಅಂಥೇಳಿ. ನಮ್ಮಪ್ಪಗಂತೂ ಅಲ್ಲೆಲ್ಲ ಅಳಗಾಡ್ತಾ ಇತ್ತು, ಹೇಗೆ ತಿನ್ನೋದು ಅಂಥೇಳಿ ಕೇಳ್ತಾ ಇದ್ದ. ಸೊ ಈ ಥರ ಸೈಡಿಗೆ ತಿನ್ನು, ಏನಾಗೋದಿಲ್ಲ, ಮುಂದ್ಗಡೆ ತಿಂದರೆ ಹಲ್ಲೆಲ್ಲ ನೋವಾಗುತ್ತೆ, ಅದು ಬೀಳ್ತಾ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ತುಂಬ ನೋವಾಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಇನ್ನು ನಾವು ಮೊಮೋಸ್ ಆರ್ಡರ್ ಮಾಡಿದ್ವಲ್ಲ, ಅದರಲ್ಲಿ ಎರಡು ಟೈಪ್ ಬರುತ್ತೆ. ಒಂದು ಕುದಿಸ್ಬಿಟ್ಟು ಕೊಡ್ತಾರೆ, ಇನ್ನು ಒಂದು ಕುದಿಸಿ ಫ್ರೈ ಮಾಡಿಬಿಟ್ಟು ಕೊಡ್ತಾರೆ ಎಣ್ಣೆಯಲ್ಲಿ. ಸೊ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದನ್ನು ಹೇಳಿದ್ವಿ. ಯಾಕಂದರೆ ಕುದಿಸಿದ್ದು ಅಷ್ಟೊಂದು ಟೇಸ್ಟ್ ಇರುತ್ತೋ ಏನೋ ಗೊತ್ತಿಲ್ಲ ನನಗೆ. ಯಾಕಂದರೆ ಮತ್ತೆ ತಿರ್ಗಾ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬೇಯ್ದಿರುತ್ತೆ, ಆಮೇಲೆ ಕ್ರಿಸ್ಪಿ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಸೊ ಆ ಥರ ಹೇಳಿದ್ವಿ. ಹಾಗಾಗಿ ಸ್ವಲ್ಪ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಪರವಾಗಿಲ್ಲ, ಲೇಟ್ ಆದ್ರೂ ಅದೇ ಥರ ಮಾಡ್ಕೊಂಬನ್ನಿ ಅಂತ ಹೇಳಿದ್ವಿ. ಇನ್ನು ನಮ್ಮ ಅಮ್ಮಗಂತೂ ಅಲ್ಲಿ ಸ್ನ್ಯಾಕ್ಸ್ ತಿಂದ್ಲಲ್ವ, ಪಾಪಡ್ ತಿಂದಳು. ಇನ್ನು ಅದಾದಮೇಲೆ ವೆಜಿಟೇಬಲ್ ಸ್ಯಾಂಡ್ವಿಚ್ ಟೇಸ್ಟ್ ಮಾಡ್ತಾ ಇದ್ದಾಳೆ. ಅವಳಿಗೆ ಹೋಗದೇ ಇದ್ರೂ ಟೇಸ್ಟ್ ಅಂತೂ ಬಿಡೋದೇ ಇಲ್ಲ. ಯಾವುದೇ ಫುಡ್ ಆದ್ರೂ ಟೇಸ್ಟ್ ಮಾಡ್ತಾಳೆ ಫಸ್ಟಿಗೆ. ಅದಾದಮೇಲೆ ಇಷ್ಟ ಆಯಿತು ಅಂದರೆ ಅದನ್ನು ಕಂಟಿನ್ಯೂ ಮಾಡ್ತಾಳೆ, ಇಲ್ಲದೆ ಹೋದರೆ ಅದನ್ನು ಸ್ಟಾಪ್ ಮಾಡ್ತಾಳೆ. ಸೊ ಅದಾಯ್ತಲ್ವ, ಇನ್ನು ನೆಕ್ಸ್ಟ್ ಮೊಮೋಸ್ ಬಂತು. ಸೊ ಮೊಮೋಸ್ ಟೇಸ್ಟ್ ಮಾಡ್ತೀನಿ ಅಂತೇಳಿ ತೊಗೊಂಡು ಟೇಸ್ಟ್ ಮಾಡ್ತಾಯಿದ್ದಾಳೆ. ನಮ್ಮ ಮನ್ಯಾಗಂತೂ ಯಾವುದೇ ವೆರೈಟಿ ಅಡುಗೆ ಮಾಡಿದ್ರು ಅದು ಫಸ್ಟ್ ಟೇಸ್ಟ್ ಮಾಡೋದೇ ಅವಳೇ. ಅದಾದಮೇಲೆ ನಾವೆಲ್ಲರೂ ತಿಂತೀವಿ. ಸೊ ಅವಳಿಗೆ ಫಸ್ಟ್ ನಾವು ಏನೇ ಮಾಡಿದ್ರು ಕೊಡ್ತೀವಿ, ಅದು ಟೇಸ್ಟ್ ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಳೆ. ಹೀಗಿತ್ತು, ಹೀಗೆಲ್ಲ, ಇನ್ನೂ ಖಾರ ಆಗಬೇಕಾಗಿತ್ತು, ಉಪ್ಪು ಆಗಬೇಕಾಗಿತ್ತು, ಸೊ ಇದಕ್ಕೆ ಐಟಮ್ಸ್ಗೆ ಇದನ್ನು ಕಮ್ಮಿ ಬಿದ್ದಿದೆ ಅಂತೇಳಿ ಟೇಸ್ಟ್ ಮಾಡಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಳೆ. ತಿರ್ಗಾ ನಾವು ಅದನ್ನು ರಿಕವರ್ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ. ಸೊ ಈ ಥರ ಅವಳದು ತುಂಬ ಹೊಸ್ತು, ಏನೇ ಇದ್ರೂ ಪ್ರೆಸೆಂಟ್ ಮಾಡೋದು ತುಂಬಾ ಹೊಸದಾಗಿ ಪ್ರೆಸೆಂಟ್ ಮಾಡ್ತಾಳೆ. ಸೊ ನೋಡ್ತಾ ಇದ್ದೀರಲ್ವ, ಅವಳು ಯಾವುದನ್ನು ಬಿಡ ಬಿಡ್ತಾ ಇಲ್ಲ. ಇದು ಅದು ಎಲ್ಲ ಕಾಂಬಿನೇಷನ್ ಮಿಕ್ಸ್ ಮಾಡಿಬಿಟ್ಟು ಫುಲ್ ಜಡಿತಾ ಇದ್ದಾಳೆ. ಚೆನ್ನಾಗಿಲ್ಲ ಅನ್ನೋದು ಮತ್ತು ಅದನ್ನು ಬಿಡೋದೇ ಇಲ್ಲ. ಈ ಥರ ಫುಲ್ ನೋಡಿ ಕೈಗೆ ಬಾಯಿಗೆ ಜಗಳ ನಡೆದುಬಿಟ್ಟಿದೆ. ನಮ್ಮ ಅಪ್ಪುಗಂತೂ ತಿನ್ನೋಕ್ಕೆ ಬರ್ತಾಯಿಲ್ಲ ಅವನಿಗೆ, ಯಾಕಂದರೆ ಹಲ್ಲೆಲ್ಲ ಅಲ್ಗಾಡ್ತಾ ಇದೆ ಅಲ್ವಾ. ಸೊ ಏ ಕಡೆ ತಿನ್ನೋದು ಏ ಕಡೆ ಬಿಡೋದು ಗೊತ್ತೇ ಆಗ್ತಾಯಿಲ್ಲ ಅವನಿಗೆ. ಅದು ತುಂಬ ಪೇನ್ ಆಗ್ತಾಯಿದೆ. ಅದರಲ್ಲೂ ಸ್ವಲ್ಪ ಲೈಟಾಗಿ ಬ್ಲಡ್ ಕೂಡ ಬರ್ತಾಯಿತ್ತು. ಅವನಿಗೆ ಬೇಡ ಅಂದ್ರೂ ಕೂಡ ತಿನ್ನೋದು ತುಂಬಾ ಟೇಸ್ಟ್ ಚೆನ್ನಾಗಿದೆ ಮೊಮೋಸು ಅಂತೇಳಿ ಸೊ ಹೇಳ್ತಾ ಇದ್ದ. ಹಾಗಾಗಿ ಬಿಡೋದಕ್ಕೂ ಆಗ್ತಾ ಇರಲಿಲ್ಲ, ತಿನ್ನೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಈ ಥರ ಆಗ್ತಾಯಿತ್ತು. ಅವನಿಗೆಲ್ಲ ನಾನು ಅದನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಆರಿಸಿ ಆ ಮೆತ್ತ ಮೆತ್ತಗಿರೋದನ್ನು ಆ ಸೈಡಿಗಿಟ್ಟು ಕೊಡ್ತಾಯಿದ್ದೆ. ಇನ್ನು ಇದು ಟೇಸ್ಟ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಅಂತ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಕುದಿಸಿದ ಕಡುಬೆಲ್ಲ ಮಾಡ್ತಾರೆ ಸ್ವೀಟಿಂದು. ಬೆಲ್ಲ ಮತ್ತು ಕೊಬ್ಬರಿ ಹಾಕಿ ಏಲಕ್ಕಿ ಹಾಕಿ ಬೇಯಿಸ್ಬಿಟ್ಟು ಕೊಡ್ತಾರಲ್ವ, ಆ ಥರನೇ ಟೇಸ್ಟ್ ಇದೆ. ಬಟ್ ಇದು ಖಾರ ಇದೆ. ಸ್ವೀಟ್ ಹೇಳಿದರೆ ಅದೇ ಥರ ಮಾಡಿಕೊಡ್ತಾರೆ ಅಂತ ಅನಿಸುತ್ತೆ. ಬಟ್ ನಾವು ಖಾರ ಇರೋದನ್ನು ಹೇಳಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಚಟ್ನಿ ಜೊತೆ ಕೊಡ್ತಾರಲ್ವ ವೈಟು, ಸೊ ಅದರಲ್ಲಿ ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಕೂಡ ಫಸ್ಟ್ ಟೈಮ್ ಟೇಸ್ಟ್ <laughs> ಮಾಡ್ತಾಯಿದ್ದೀವಿ. ನೀವು ಕೂಡ ಯಾರಾದರೂ ತಿಂದಿದ್ರೆ ನನಗೆ ಕಮೆಂಟ್ ಹೇಳಿ, ಯಾಕಂದರೆ ಹೇಗಿರುತ್ತೆ ಟೇಸ್ಟ್ ಅನ್ನೋದು. ಇದಕ್ಕೋಸ್ಕರ ತುಂಬ ಜನ ಆರ್ಡ್ರ್ ಮಾಡ್ಕೊಂಡು ತಿಂತಾರಪ್ಪ. ಇದರಲ್ಲಿ ಅಷ್ಟೊಂದು ಸ್ಪೆಷಲ್ ಏನಿದೆ ಅಂಥೇಳಿ ನನಗಂತೂ ಗೊತ್ತಾಗ್ತಾಯಿಲ್ಲ. ಬಟ್ ಒಂದು ಥರ ಏನೋ ಒಂದು ಹೊಸದು ಟೇಸ್ಟ್ ಅಂತ ಹೇಳ್ಬೋದು. ಅದು ರೆಗ್ಯುಲರ್ ಯಾರಾದರೂ ತಿಂತಾಯಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ನಾವು ಯಾವಾಗಲಾದರೂ ಒಂದು ಸರಿ ಟೇಸ್ಟ್ ಮಾಡಿದವರಿಗೆ ಫಸ್ಟ್ ಟೈಮ್ ಇದು ಚೆನ್ನಾಗಿಲ್ಲ ಅಂತಲೇ ಅನಿಸುತ್ತೆ.
ಇನ್ನು ಹೊಸಬ್ರು ಯಾರಾದರೂ ಆರ್ಡರ್ ಮಾಡೋರಾಗಿದ್ದರೆ ಫಸ್ಟಿಗೆ ಯಾರಾದರೂ ಆರ್ಡ ಆರ್ಡರ್ ಮಾಡಿರ್ತಾರಲ್ವ, ಅದು ಅವರಲ್ಲಿ ಒಂದು ಪೀಸನ್ನು ತಿಂದುಬಿಟ್ಟು ಅದಾದಮೇಲೆ ಆರ್ಡರ್ ಮಾಡ್ಕೊಳ್ಳಿ. ಆಮೇಲೆ ಹೋಗ್ತಾ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡುತ್ತೆ ಅಷ್ಟು ತಿನ್ನೋದು. ಇನ್ನು ಈ ಮೊಮೋಸ್ ಅಂತೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿಬಿಡುತ್ತೆ. ಫ್ರೆಂಡ್ಸ್, ನಾನು ಈ ಬ್ಲಾಗನ್ನು ಮತ್ತೆ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಬಂದಮೇಲೆ ತೋರಿಸ್ತಾ ಇದ್ದೀನಿ ನಾವು ಏನೆಲ್ಲ ತೊಗೊಂಡಿದ್ದೀವಿ ಅಂಥೇಳಿ. ಚಿಕ್ಕ ಶಾಪಿಂಗ್ ಇದು ಅಷ್ಟೇ, ಡ್ರೈ ಫ್ರೂಟ್ಸ್ದು. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ ಏನು ತೊಗೊಂಡಿದ್ದೀನಿ ಅಂಥೇಳಿ. ನಾನಿಲ್ಲಿ ಫಸ್ಟಿಗೆ ತೋರಿಸ್ತಾ ಇದ್ದೀನಿ, ಮಖಾನ ತೊಗೊಂಡಿದ್ದೀನಿ. ಇದು ಮಕ್ಕಳಿಗಂತೂ ತುಂಬಾ ಪೌಷ್ಟಿಕಾಂಶ ಅಂತ ಹೇಳ್ಬೋದು. ಇದರಿಂದ ಬೋನ್ಸು ಆಮೇಲೆ ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗ್ತಾರೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದರ ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್. ಅದಾದಮೇಲೆ ಚಕ್ಲಿ ತೊಗೊಂಡಿದ್ದೀನಿ, ಟೇಸ್ಟ್ ಮಾಡೋಣ ಅಂತೇಳಿ, ಯಾಕಂದರೆ ಅಲ್ಲಿ ತುಂಬ ಫ್ರೆಶ್ ಸಿಗುತ್ತೆ. ಸೊ ಅದಾದಮೇಲೆ ಇದು ಕಾರ್ಬೂಂದಿ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದು ಯಾ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಬಿಸ್ಕೆಟ್ ತೊಗೊಂಡಿದ್ದೀನಿ. ಇನ್ನು ಬಾದಾಮ್ ತೊಗೊಂಡಿದ್ದೀನಿ. ಎಲ್ಲ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಮತ್ತೆ ಖಾಲಿ ಆದರೆ ಮತ್ತೆ ಹೋಗಿ ತೊಗೊಳ್ಳೋಣ ಅಂಥೇಳಿ. ಆಮೇಲೆ ಪಿಸ್ತಾ, ಆಮೇಲೆ ಗೋಡಂಬಿ. ಸೊ ಅದಾದಮೇಲೆ ಆಮೇಲೆ ಕೆಲವೊಂದು ಬಿಸ್ಕೆಟ್ಸನ್ನು ತೊಗೊಂಡಿದ್ದೀನಿ ಅವರಿಗೋಸ್ಕರ. ಯಾವಾಗಾದರೂ ತುಂಬಾ ಬಿಸ್ಕೆಟ್ ಬೇಕು ಬಿಸ್ಕೆಟ್ ಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಸೊ ಅಲ್ಲಿ ಹೋಗಿದ್ವಲ್ವ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕದು ರಸಮ್ ಪಾಕೆಟ್ ತೊಗೊಂಡಿದ್ದೀನಿ. ಇನ್ನು ಹೇಳ್ತಾ ಇದ್ನಲ್ವ, ನೆಲ್ಲಿಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದ್ದರೆ ಮತ್ತು ನಾವು ನೆಕ್ಸ್ಟ್ ಟೈಮ್ ಹೋದಾಗ ದೊಡ್ಡ ಬಾಟಲನ್ನು ತೊಗೋಬೋದು. ಇನ್ನು ಅಮ್ಮು ಅಂತೂ ಎಲ್ಲಿ ಹೋದ್ಮೇಲೆ ಈ ಥರ ಶಾಪಿಂಗ್ ಮಾಡ್ತಾ ಇರಬೇಕಾದ್ರೆ ಈ ಥರ ಏನಾದರೂ ಒಂದು ಮಧ್ಯದಲ್ಲಿ ಎಸ್ಕೇಪ್ ಮಾಡಿರ್ತಾಳೆ. ಅಂದರೆ ಎಸ್ಕೇಪ್ ಅಂದರೆ ಸೊ ಅವಳಿಗೆ ಇಷ್ಟ ಆಗಿದ್ದನ್ನು ಪಟ್ಟಂತ ತೊಗೊಂಡ್ಬಿಡ್ತಾಳೆ. ಹಾಗೆ ಕೆಲವೊಂದು ಡಾರ್ಕ್ ಫ್ಯಾಂಟಸಿ ಈ ಬಿಸ್ಕೆಟ್ಸ್ ಅಂತೂ ಅವಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಬಾಂದ್ ಹಿಟ್ಟು ತೊಗೊಂಡಿದ್ದೀನಿ, ಮನೇಲೇ ರೆಡಿ ಮಾಡಿರ್ತಾರೆ ಅಂಥೇಳಿ ನೋಡೋಣ ಟೇಸ್ಟ್ ಅಂಥೇಳಿ ತೊಗೊಂಡಿದ್ದೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಇವತ್ತು ನಾನು ಇಷ್ಟು ಸ್ನ್ಯಾಕ್ಸ್ ಐಟಮ್ಸ್ ಹಾಗೆ ಡ್ರೈ ಫ್ರೂಟ್ಸನ್ನು ತೊಗೊಂಡು ಬಂದಿದ್ದೀನಿ. ಸೊ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಸೊ ಹೊರಗಡೆ ಹೋಗಿ ತೊಗೊಂಡು ಬಂದಿದ್ದೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.